ವಿಶೇಷವಾಗಿ ಸನ್ಮಾನ್ಯ ಅಧ್ಯಕ್ಷರೇ, ಜೋಳ ಬೆಳೀತಕ್ಕಂಥ ರೈತರಿಗೆ ಬಹುಶಃ ನೀವು ಜೋಳದ ರೊಟ್ಟಿ ಊಟ ಮಾಡ್ತಾರಲ್ಲ ಅಧ್ಯಕ್ಷರೇ ತಾವು, ಇದೇ ಗಾದಿ ಮಾತು ಹೆಂಗಿದೆ ಅಂದ್ರೆ, ಜೋಳ ತಿಂದವನು ತೋಳದಂಗಿರ್ತಾನಂತೆ, ರೊಟ್ಟಿ ತಿಂದವನು ಯಾವತ್ತು ಗಟ್ಟಿರ್ತಾನಂತೆ.
ಎಲ್ಲ ನೋಡು, ಗೊತ್ತಾಗ್ತದೆ ನಿಮ್ಮ
ಹೇಳ್ಬೇಕು ಈ ಮಾತನ್ನ. ಜೋಳದ ಇವತ್ತು ಬೆಲೆ ಏನಾಗಿದೆ ಸನ್ಮಾನ್ಯ ಸ ಅಧ್ಯಕ್ಷರೇ? ಹೋದ ಈ ಒಂದು ನಾಲ್ಕು ತಿಂಗಳಿಂದ ಏಳು ಸಾವಿರದಿಂದ ಎಂಟು ಸಾವಿರ ರೂಪಾಯಿ ರೇಟ್ ಇತ್ತು ಜೋಳಕ್ಕೆ. ಇವತ್ತೇನಾಗಿದೆ ಪರಿಸ್ಥಿತಿ? ಮೂರು ಸಾವಿರದಿಂದ ನಾಲ್ಕು ಸಾವಿರ ಇಳಿದು ಬಿಟ್ಟಿದೆ, ಫಿಫ್ಟಿ ಪರ್ಸೆಂಟ್ ಇಳಿದು ಬಿಟ್ಟಿದೆ. ರೈತರ ಪರಿಸ್ಥಿತಿ ಏನಾಗಬೇಕು ಸನ್ಮಾನ್ಯ ಅಧ್ಯಕ್ಷರೇ? ಡಾಕ್ಟರ್ ಹೇಳ್ತಾ ಇದಾರೆ, ಆರೋಗ್ಯಕ್ಕೆ ಒಳ್ಳೇದಂತಂದ್ರೆ ನೀವು ಜೋಳದ ರೊಟ್ಟಿ ಊಟ ಮಾಡ್ರಿ ಅಂತಾರೆ.
ಕ್ರಿಕೆಟ್ ಏನಾಯ್ತು?
ರೈಸ್ ಕಡಿಮೆ ಮಾಡ್ರಿ, ಶುಗರ್ ಬರ್ತದ, ತಿನ್ಬೇಡ್ರಿ ನೀವು, ಜೋಳದ ರೊಟ್ಟಿ ಊಟ ಮಾಡ್ರಿ ಅಂತಾರೆ. ಬಹುಶಃ ಜೋಳದ ರೊಟ್ಟಿ ಅಂದಾಗ ನಮ್ಮ ಎಚ್ ಕೆ ಪಾಟೀಲ್ ಸಾಹೇಬ್ರು ನಾವೆಲ್ಲ ಉತ್ತರ ಕರ್ನಾಟಕದಾಗ ಬರ್ತೀವಿ, ಎಲ್ಲ ನಾವು ಜೋಳದ ರೊಟ್ಟಿ ತಿನ್ನೋರು ತಿಂತಕ್ಕಂಥವ್ರು. ಯಾಕಂದ್ರೆ ಅಷ್ಟೊಂದು ಒಳ್ಳೆ ಆಹಾರ ಅದು ಆರೋಗ್ಯಕ್ಕೆ.
ಹೌದು,
ಇವತ್ತು ಅದಕ್ಕೆ ರೇಟೇ ಇಲ್ಲ ಅಂದ್ರೆ ರೈತನ ಪರಿಸ್ಥಿತಿ ಏನಾಗಬೇಕು ಬೆಳೆದಂತವ್ರಿಗೆ ಹೇಳ್ರಿ.
ಆಗ್ತದೆ ಅದು.
ಅದಕ್ಕಾಗಿ ಸನ್ಮಾನ್ಯ ಅಧ್ಯಕ್ಷರೇ, ಸ್ವಲ್ಪ ಈ ಕಡೆ ಗಮನ ಕೊಡ್ಬೇಕಂತ ನಾನು ನಿಮ್ಮಲ್ಲಿ ಮನವಿ ಮಾಡ್ಕೊತೀನಿ ಅಧ್ಯಕ್ಷರೇ. ಬಹಳ ಒಂದು ವಿಶೇಷವಾಗಿ ನಮ್ಮ ಮನವಿ ಇದು. ಜೋಳ ಬೆಳೆದಂತ ರೈತನಿಗೆ ಜೋಳದ ರೊಟ್ಟಿ ಕನಿಷ್ಠ ಒಂದು ಹತ್ತು ಸಾವಿರ ರೂಪಾಯಿ ಅದ್ರ ಬೆಲೆ ಕೊಡ್ಬೇಕಲ್ಲ ಒಂದು ಕ್ವಿಂಟಲ್ಗೆ ಅವನಿಗೆ. ಏಳು ಸಾವಿರದ ಎಂಟು ಸಾವಿರ ರೂಪಾಯಿ ಆದಂತ ರೇಟ್ ಇವತ್ತು ಮೂರು ಸಾವಿರ ನಾಲ್ಕು ಸಾವಿರ ತಂದ್ರೆ ಅವ್ರ ರೈತ ಏನ್ ಮಾಡ್ಬೇಕು ಸನ್ಮಾನ್ಯ ಅಧ್ಯಕ್ಷರೇ ಹೇಳಿ? ಈಗಾಗಲೇ ಮೆಣಸಿನಕಾಯಿ ಬೆಲೆ ಮಾತಾಡಿದ್ರು ನಮ್ಮ ಗಣೇಶ್ ಅವರು ಮಾತಾಡಿದ್ರು, ಜನಾರ್ದನ್ ರೆಡ್ಡಿ ಸರ್ ಅವರು ಮಾತಾಡಿದ್ರು. ಅದು ಇರಲಿ, ಮೆಣಸಿನಕಾಯಿದು ಸಮಸ್ಯೆಗಳು ನಮ್ಮಲ್ಲಿ ಇದ್ದೇ ಇದೆ. ಮೆಣಸಿನಕಾಯಿ ಬೆಳೆದು ಮಾರ್ಕೆಟ್ ಆದ್ರೆ ಇನ್ನು ನಮ್ಗೆ ಬಹಳ ಹತ್ರ ಆಗುತ್ತೆ. ಇವತ್ತು ಅದು ಇವತ್ತು ಬ್ಯಾಡಿಗೆ ತಗೊಂಡು ಹೋಗ್ಬೇಕು, ಹೋಗೋ ಬಾಡಿಗೆಯಲ್ಲೇನೆ ಅವನು ಮೆಣಸಿನಕಾಯಿ ಮಾರಾಟ ಮಾಡೋಂಥವನು ಇವತ್ತು ರೈತ ಆ ನಲಿಗೆ ಹೋಗ್ತಾನೆ ಬಾಡಿಗೆ ಕೊಡೋದ್ರಲ್ಲಿ. ಇಂಥ ಬೆಳೆಗಳಿಗೆ ನಾವು ಹೆಚ್ಚಿನ ಮಹತ್ವ ಕೊಡದೆ ಹೋದ್ರೆ, ಸರ್ಕಾರ ನಾವಿಂಥ ದೊಡ್ಡ ಬಜೆಟ್ ಘೋಷಣೆ ಮಾಡಿದ್ರು ಕೂಡ ಇನ್ನೇನು ನಾವು ರೈತರಿಗೆ ನಾವು ಅವಕಾಶ ಮಾಡಿಕೊಟ್ಟಂಗಂತ ಹೇಳಿ ಸರ್ ಅಧ್ಯಕ್ಷರೇ. ಇದಕ್ಕಾಗಿ ಜಾಸ್ತಿ ಒತ್ತನ್ನು ಕೊಡಬೇಕು ಅಂತಕ್ಕಂಥದ್ದನ್ನ ನಿಮ್ಮಲ್ಲಿ ನಾವು ಮನವಿ ಮಾಡ್ಕೊಂತೀನಿ. ಜೋಳಕ್ಕೆ ರೇಟ್ ರೇಟ್ ಕೊಡ್ತಕ್ಕಂಥದ್ದಾಗ್ಲಿ, ಹತ್ತಿ ಬೆಳೆಗಾರರಿಗೆ, ಮೆಣಸಿನಕಾಯಿ ಬೆಳೆಗಾರರಿಗೆ, ಸೂರ್ಯಪಾನ ಬೆಳೆದಂಥವ್ರಿಗೆ, ಭತ್ತ ಬೆಳೆದಂಥವ್ರಿಗೆ ಇದು ಒಳ್ಳೆ ರೇಟ್ ಕೊಡ್ತಕ್ಕಂಥದ್ದು ಸರ್ಕಾರ ಗಮನಿಸಬೇಕು ರೈತರ ಕಡೆ.
ಬೇಕಿದೆ ಅವರಿಗೆ.
ರೈತರು ನಾವೆಲ್ಲ ಹೇಳ್ತೀವಿ, ರೈತರ ಬೆನ್ನೆಲುಬು, ರೈತ ನಮ್ಮ ದೇಶದ ಬೆನ್ನೆಲುಬು ಅಂತ ಹೇಳ್ತೀವಿ.
ಆಯ್ತು, ಮುಂದಕ್ಕೆ ಹೋಗಿ.
ಸನ್ಮಾನ್ಯ ಅಧ್ಯಕ್ಷರೇ, ರೈತರ ಬಗ್ಗೆ ಕಾಳಜಿ ಇಟ್ಕೊಂಡು ರೈತರಿಗೆ ಒಂದಿಷ್ಟು ನಿಖರವಾದ ಬೆಲೆಯನ್ನು ಕೊಡ್ತಕ್ಕಂಥ ವ್ಯವಸ್ಥೆ ಆಗಬೇಕು.